ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಒಂದು ಎರಡು ವಾಕ್ಯಗಳು. Ephesians chapter five verse one and two. ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸುವವರಾಗಿರ್ರಿ. ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ. ಹಲ್ಲೆಲೂಯಾ. ಪೌಲನು ಎಫೆಸದವರಿಗೆ ಹೇಳುವಂತಹ ಒಂದು ಒಂದು ಅಥವಾ ಆಲೋಚನೆ ಎಂಬುದಾಗಿ ನೋಡುವಾಗ, ಯಾವ ರೀತಿ ನಡೆದುಕೊಳ್ಳಬೇಕು ನೀವು, ಕ್ರಿಸ್ತನು ಯಾವ ರೀತಿ ನಡ್ಕೊಂಡರೋ, ದೇವರ ಪ್ರಿಯನಾಗಿದ್ದ ಮಗನು ಯಾವ ರೀತಿ ನಡ್ಕೊಂಡ್ರು ಯೇಸುಸ್ವಾಮಿ, ಈಗ ನೀವು ಕ್ರಿಸ್ತನ ಪ್ರಿಯರು, ದೇವರ ಮಕ್ಕಳು ನೀವು, ಈಗ ನೀವು ಯಾವ ರೀತಿ ನಡ್ಕೊಳ್ಳಬೇಕು? ಯೇಸು ಸ್ವಾಮಿಯನ್ನೇ ಅನುಸರಿಸ್ರಿ, ಫಾಲೋ, ಇಮಿಟೇಟ್ Jesus, ಯೇಸುವನ್ನು ಅನುಸರಿಸ್ರಿ. ಅದೇ ಪರ್ಫೆಕ್ಟ್ ಆದ ಒಂದು ದೇವರಿಗೆ ಕೊಡುವಂತಹ ಒಂದು ಪ್ರತಿಫಲ ಅಥವಾ ಒಂದು ದೇವರಿಗೆ ಕೊಡುವಂತಹ ಒಂದು ಕೃತಜ್ಞತೆಯ ಒಂದು ಜೀವನ. ದೇವರಿಗೆ ಏನಾದರೂ ವಾಪಸ್ ಕೊಡಬೇಕು ಅಂತ ಯೋಚನೆ ಮಾಡುತ್ತಾ ಇದ್ದೀವಾ? ದೇವರಿಗೆ ಒಂದು ದೊಡ್ಡ ಕಾಣಿಕೆ ಕೊಡಬೇಕು ಎಂಬುದಾಗಿ ಯೋಚನೆ ಮಾಡುತ್ತಾ ಇದ್ದೀವಾ? ಯಾವುದು ಎಂಬುದಾಗಿ ನೋಡುವಾಗ ಇಮಿಟೇಟ್, ದೇವರನ್ನು ಅನುಸರಿಸ್ರಿ, ಇಮಿಟೇಟ್ Jesus, ಅದುವೇ the best ದೇವರಿಗೆ ಕೊಡಬಹುದಾದ ಕಾಣಿಕೆ. ಯಾಕಂದರೆ ಯೇಸು ಸ್ವಾಮಿ ತಾನು ದೇವರಿಗೆ ಪ್ರಿಯನಾದ ಮಗನು, ಆದರೆ ತನ್ನನ್ನೇ ಕಾಣಿಕೆಯಾಗಿ, ಯಜ್ಞವಾಗಿ, ಸುಗಂಧ ಒಂದು ವಾಸನೆಯಾಗಿ ತನ್ನನ್ನೇ ಅರ್ಪಿಸಿದನು. He just emptied himself, he poured out, ತನ್ನನ್ನು ಸುರಿದನು ಕಲ್ವಾರಿ ಶಿಲುಬೆಯಲ್ಲಿ. ಇವತ್ತು ದೇವರ ಕಣ್ಣು ಮುಂದೆ, ದೇವರ ದೃಷ್ಟಿಯಲ್ಲಿ ನಮ್ಮನ್ನೇ ಪೂರ್ತಿಯಾಗಿ ಯಜ್ಞವಾಗಿ, ಸಜೀವ ಯಜ್ಞ, ನಾವು ಕೊಡುವ ವಸ್ತುಗಳು ಅಲ್ಲ, ಹಣಗಳು ಅಲ್ಲ, ವಸ್ತುಗಳು, ಕಾಣಿಕೆಗಳು ಅಲ್ಲ, that is not, ಅದಕ್ಕೇನು ವ್ಯಾಲ್ಯೂ ಇಲ್ಲ. ಬಟ್ ನಾವು ನಮ್ಮನ್ನು, we are ನಾವು ಬಿಲವರ್ಡ್ ಆಫ್ ಕ್ರೈಸ್ಟ್, ನಾವು ದೇವರಿಗೆ ಪ್ರಿಯವಾದವರು. ಆ ಪ್ರಿಯವಾದವರಾಗಿ ನಾವು ಏನನ್ನು ಕೊಡುತ್ತೇ ಇದ್ದೇವೆ? Jesus ಏನು, ಯೇಸು ಸ್ವಾಮಿ ಏನು ಕೊಟ್ಟರು? ಅವರು ದೇವರಿಗೆ, ತನ್ನ ತಂದೆಗೆ ಪ್ರಿಯವಾದವರು. ಆದರೆ ಅವರು ಏನು ಮಾಡಿದರು? ಅವರ ಜೀವನವನ್ನು ಪೂರ್ತಿಯಾಗಿ ಸುರಿದರು. ಹಲ್ಲೆಲೂಯಾ. ಅದೇ ರೀತಿಯಾಗಿ ಈಗ ನಾವು ನಾವು ನಮ್ಮ ದೇಹವನ್ನು, ನಮ್ಮ ಜೀವನವನ್ನು ನಾವು ಸಜೀವವಾದ ಯಜ್ಞವಾಗಿ, ಸುಗಂಧ ವಾಸನೆ, hallelujah, beautiful sweet smelling aroma, ದೇವರಿಗೆ ಮೆಚ್ಚುಗೆಯಾಗಿತ್ತು ಅದು. ಅದು ಕಠಿಣವಾಗಿತ್ತು, ಆದರೆ ಅದು ದೇವರಿಗೆ ಮೆಚ್ಚುಗೆಯಾಗಿತ್ತು. ಇವತ್ತು ಕಠಿಣವಾದ ಒಂದು ಯಜ್ಞ ಕಾಣಿಕೆ ಯೇಸುಸ್ವಾಮಿ ಕೊಟ್ಟರು. ಅದೇ ಥರ ನೀವು ಅನುಸರಿಸಿ ನಡೆದುಕೊಳ್ಳ್ರಿ, ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. ಅಲ್ಲೆಲೂಯ. ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. Walk in love. ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. ದೇವರು ತನ್ನನ್ನು ಯಜ್ಞವಾಗಿ ಸಮರ್ಪಿಸಿಕೊಂಡ ಪ್ರಕಾರ ನೀವು ನಿಮ್ಮ ದೇಹವನ್ನು ಸುಡೋದಕ್ಕೆ ಕೊಡುವುದು ಬೇಕಾಗಿಲ್ಲ, ಮತ್ತೆ ಕ್ರೂಸಿಫಿಕ್ಷನ್ಗೆ ನೀವು ಹೋಗಬೇಕಾದ ಅವಶ್ಯಕತೆ ಇಲ್ಲ. ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ಭಾವನೆ, ನಿಮ್ಮ ಹೃದಯದ ಆಲೋಚನೆ, ನಿಮ್ಮ ಹೃದಯದಲ್ಲಿ ದೇವರ ಪ್ರೀತಿ ಇರಲಿ. ಹಾಲೆಲೂಯ. ಈ ಪ್ರೀತಿನೇ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟರು. ಅವರು ತನ್ನ ಮಗನನ್ನು ಕಳುಹಿಸಿಕೊಟ್ಟರು. ಯೇಸುಸ್ವಾಮಿ ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಸರ್ವಸ್ವವನ್ನು ಸುರಿದರು. ಅದೇ ರೀತಿ ನಾವು ದೇವರ ಪ್ರೀತಿಯಿಂದ ತುಂಬು ಇರುವಾಗ ಪ್ರೀತಿಯಿಂದ ನಡೆದುಕೊಳ್ಳುತ್ತಾ ಇರುತ್ತೇವೆ, ಕ್ಷಮಿಸುತ್ತೇವೆ, ಒಳ್ಳೆಯದನ್ನೇ ಮಾಡುತ್ತೇವೆ, ಕೆಟ್ಟದನ್ನು ನಾವು ಬಗೆಯುವುದಿಲ್ಲ. We don't even think of doing evil to anybody. ನಮಗೆ ಆ ಮನಸ್ಸು ಕೂಡ ಬರುವುದಿಲ್ಲ. ಎಷ್ಟೇ ತಪ್ಪು ಪಾಪಿಗಳಾಗಿ ತಪ್ಪು ಮಾಡಿದವರನ್ನು ನೋಡಿದರೂ ಕನಿಕರ ಬರುತ್ತದೆ, ಮಮತೆ ಬರುತ್ತದೆ, ಕ್ಷಮಿಸುವ ಹೃದಯ ಬರುತ್ತದೆ, ನಮ್ಮ ಹೃದಯದ ಒಂದು ಮೂಲೆಯಲ್ಲಿ ಪರಿತಾಪ ಬರುತ್ತದೆ. We just pity for them, have sympathy for them. ಇದು ದೇವರ ಪ್ರೀತಿ. ಹಾಲೆಲೂಯ. ಪ್ರೀತಿಯಲ್ಲಿ ನಡೆದುಕೊಳ್ಳೋಣ, ದೇವರನ್ನು ಅನುಸರಿಸೋಣ. ಈ ಎರಡು ಕಾರ್ಯಗಳು ದೇವರು ಇವತ್ತು ನಮಗೆ ಹೇಳಿಕೊಡ್ತಾ ಇದ್ದಾರೆ. What you want to do for God? ದೇವರಿಗೆ ಏನು ಅಂತ ನಾನು ಕೊಡಲಿ? ದೇವರೇ, ಕುರಿ ಕೊಡ್ಲಾ? ಏನು ಕೊಡಲಿ? ನನ್ನ ದವಸ ಧಾನ್ಯಗಳನ್ನು ಕೊಡ್ಲಾ? ನನಗಿರುವಂಥ ಶೇರ್ಗಳಲ್ಲಿ, ನನಗಿರುವಂತಹ ಪಾಲುಗಳಲ್ಲಿ ನಾನು ಕೊಡ್ಲಾ? ಏನು ಕೊಡಲಿ? ಏನು ಕೊಟ್ಟರೂ ಅದು ಕಡಿಮೆನೇ. ದೇವರು ನಮ್ಮಿಂದ ಕೇಳುವುದು ವಿಧೇಯತೆ, ದೇವರು ನಮ್ಮಿಂದ ಕೇಳುವುದು ದೇವರ ಪ್ರೀತಿ. ದೇವರ ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. ಯೇಸು ಸ್ವಾಮಿಯ ಹಾಗೆ ಅನುಸರಿಸ್ರಿ. ಯೇಸು ಸ್ವಾಮಿ ಮಾಡೋದನ್ನೇ ಮಾಡ್ರಿ. ಹಾಲೆಲೂಯ. ಈ ಭೂಮಿಯಲ್ಲಿ ನೀವು ನೀತಿವಂತರಾಗಿರ್ರಿ. ಹಾಲೆಲೂಯ. ವ್ಯತ್ಯಾಸವಾಗಿರ್ರಿ. ದೇವರೇ, ಇಂಥ ಜೀವನ ನಮಗೆ ಕೊಡಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಉದಾಹರಣೆಯಾಗಿದ್ದಾರೆ. ಅವರು ಯಾವ ರೀತಿ ತಮ್ಮನ್ನೇ ಯಜ್ಞವಾಗಿಯೂ ಕಾಣಿಕೆಯಾಗಿಯೂ ತಮ್ಮನ್ನೇ ಕೊಟ್ಟರು. ಅವರು ದೇವದೂತರನ್ನು ಕಳುಹಿಸಲಿಲ್ಲ, ಅವರು ಬೇರೆ ಯಾವ ದಾರಿಯನ್ನು ನೋಡಲಿಲ್ಲ, ತಾವೇ ತಮ್ಮನ್ನು ಕೊಟ್ಟ ಹಾಗೆ ಅವರನ್ನು ಅನುಸರಿಸಿರಿ, ಪ್ರೀತಿಯಲ್ಲಿ ನಡೆದುಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.